Kaveri Kannada medium ಇಂದಿನ ಸಂಚಿಕೆಯಲ್ಲಿ ಅಗಸ್ತ್ಯ ಮತ್ತು ಅನಿಕಾ ಅವರು ಮಾತಾಡ್ತಾ ಇರ್ತಾರೆ. ಹಿಂದಿನ ನೆನಪುಗಳನ್ನು ಸವಿ ಹಾಕ್ತಾ, ನೀನು ಲಕ್ಷ್ಮಿ ಆಗಿದ್ದವಳು ಆ ಮನೆಗೆ ಹೋಗಿ ಮಹಾಲಕ್ಷ್ಮಿ ಆಗ್ತೀಯ, ನಿನ್ನ ಅಲ್ಲಿ ನಮ್ಗಿಂತ ಚೆನ್ನಾಗಿ ನೋಡ್ಕೊಳ್ತಾರೆ, ನೀನು ವರಿ ಮಾಡ್ಕೋಬೇಡ ಸೀಸ್, ನಿನ್ನ ತುಂಬ ಮಿಸ್ ಮಾಡ್ಕೊಳ್ತೀನಿ ಸೀಸ್ ಅಂತ ಅಗಸ್ತ್ಯ ಅವರು ಹೇಳ್ತಾ ಇರ್ತಾರೆ. ಅಗಸ್ತ್ಯ ಅವರು ಹೇಳ್ತಾ ಹೇಳ್ತಾನೆ ಕಾವೇರಿ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ. ಆಗ ಅನಿಕಾ ಅವರು ಸಿಟ್ಟು ಹಾಕ್ಕೊಂಡು, ನೋಡು ಈಗ ತಾನೇ ನಮ್ಮ ಸವಿ ನೆನಪುಗಳನ್ನು ಮಾತಾಡ್ಕೊಳ್ತಾ ಇದ್ವಿ, ಅಷ್ಟು ಅದಕ್ಕೆ ನೀನು ಈಗ ಕಾವೇರಿ ಹೆಸರು ಹೇಳೋದಾ? ಅದಕ್ಕೆ ಸಿಟ್ಟಾಗ್ಬಿಡ್ತಾಳೆ ಅನಿಕಾ. ಸಿಟ್ಟು ಹಾಕ್ಕೊಂಡು ಹೇಳ್ತಾಳೆ, ನೀ ಇಲ್ಲಿಂದ ಈಗ ಹೊರಟೋಗು ಅಂತ ಹೇಳ್ತಾಳೆ. ಅಗಸ್ತ್ಯ ಅವರು ಬರ್ತಾರೆ. ಎಲ್ಲರೂ ಅನಿಕಾ ಅವರ ಕಾಲನ್ನು ನೋಡ್ತಾರೆ. ಅನಿಕಾ ಕಾಲ ಮೇಲೆ ಅಗಸ್ತ್ಯ ಅವರು ರಾತ್ರಿ ಮೆಹಂದಿ ಹಚ್ಚಿರ್ತಾರೆ. ಅಂಬಿಕಾ ಅವರು ಕೇಳ್ತಾರೆ, ಅರೇ ಯಾರು ಹಚ್ಚಿದ್ದು ನಿನ್ನ ಕಾಲಿಗೆ ಅಂತ. ಆಗ ಅವರಂದ ಹೇಳ್ತಾಳೆ, ಬ್ರೋ ಏನು ಬ್ರೋ ನೀನು, ನಿಂದೇನಾ ಕೆಲಸ ಇದು ಅಂತ ಹೇಳ್ತಾಳೆ. ಆಗ ವಿವೇಕ್ ಅವರು ಇಲ್ಲ ನಾನು ಹಚ್ಚಿಲ್ಲ ಅಂತ ಹೇಳ್ತಾರೆ. ಶಶಿ ಅವರು, ಓ ಹಾಗಾದರೆ ಯಾರು ಮಾಡಿರ್ಬೋದು ಇದು, ಶ ಅಗಸ್ತ್ಯ ಅವರು ಮಾಡಿರ್ಬೋದಾ? ಹಾಂ ಹಾಗಾದರೆ ನನ್ನ ಮಗ ಅಗಸ್ತ್ಯಂದೇ ಇದು ಅಂತ ಶಶಿ ಅವರು ಹೇಳ್ತಾರೆ. ಅಲ್ಲಿ ಟೀ ಕಾಫಿ ಕೊಡೋದಕ್ಕೆ ಅಂತ ಕಾವೇರಿ ಅವರು ಬರ್ತಾರೆ. ಕಾವೇರಿಯವರು ಅಂಬಿಕಾ ಅವರಿಗೆ ಕಾಫಿ ಕೊಡುವಾಗ ಅನಿಕಾ ಅವರು ಅವರ ಕೈಯನ್ನು ನೋಡ್ತಾರೆ, ಮೆಹಂದಿ ಹಚ್ಚಿದ್ದನ್ನು. ಆಗ ಅವರ ಹಿಂದೆ ಬಂದ ವೃಂದ ಅಡುಗೆ ಕೋಣೆಗೆ ಬಂದು, ಹೇಯ್ ನಿಂತ್ಕೊಳ್ಳೆ, ನಿಂಗೆ ಯಾರೇ ಮೆಹಂದಿ ಹಚ್ಚಿದ್ದು ಅಂತ ಕಾವೇರಿಗೆ ಕೇಳ್ತಾರೆ. ಆಗ ಅಗಸ್ತ್ಯ ಅವರು ಹಚ್ಚಿದ ಹಚ್ಚಿದ್ದು ನಿನ್ನ ಗೆಳತಿಗೆ ಹಚ್ಚುವಾಗ ಅಗಸ್ತ್ಯ ಅವರು ಹಚ್ಚಿದ್ದು ಅಂತ ಕಾವೇರಿ ಅವರು ಹೇಳ್ತಾರೆ. ಅದಕ್ಕೆ ಸಿಟ್ಟಾಗಿ ಗ್ಯಾಸ್ ಒಲೆ ಮೇಲಿದ್ದ ಕಾಫಿ ಇದನ್ನ ಪಾತ್ರೆಯನ್ನು ಹೊತ್ತಾಕಿ ಕಾವೇರಿಯವ್ರ ಕೈಯನ್ನು, ಮೆಹಂದಿ ಹಚ್ಚಿದ ಕೈಯನ್ನು ಗ್ಯಾಸ್ ಒಲೆ ಮೇಲೆ ಹತ್ತಿರೋ ಆ ಉಗಿ ಹತ್ರ ಹಿಡಿತಾರೆ ವೃಂದ ಅವರು. ಆಗ ಅವ್ರ ಅಜ್ಜಿ ಬರ್ತಾರೆ. ಅವ್ರ ಅಜ್ಜಿ ಬ ಅಜ್ಜಿ ಬಂದು, ಹೇ ಏನೇ ಮಾಡ್ತಾ ಇದೀಯ ನೀನು ಅಂತ ಹೇಳ್ತಾರೆ. ಶಶಿಯವರು ಕೂಡ, ಏ ವಿವೇಕ್ ನೀ ಹೇಳು, ಇನ್ನು ನಾವು ಹೇಳೋ ರೀತಿ ಬೇರೆ ಇರುತ್ತೆ ನಿನ್ನ ತಂಗಿಗೆ ಅಂತ ಶಶಿ ಅವರು ಹೇಳ್ತಾರೆ. ಆಗ ಮತ್ತೆ ಅಂಬಿಕಾ ಅವರು ಕೂಡ, ಏನಮ್ಮ ನಿನಗೆ ನಾನು ನಿನ್ನೆ ಹೇಳಿದ್ನಲ್ಲ, ಆದರೂ ನೀನು ಈ ಥರ ಮಾಡ್ತೀಯಾ ಅಂತ ಹೇಳ್ತಾರೆ. ಅಗಸ್ತ್ಯ ಅವರು, ನಿನಗೆ ಅಷ್ಟು ಮ್ಯಾನರ್ಸ್ ಇಲ್ವಾ, ಹಾಂ ಅಷ್ಟು ಪೊಸೆಸಿವಾ ನೀನು ಅಂತ ಅಗಸ್ತ್ಯ ಅವರು ಕೂಡ ವೃಂದಾಗೆ ಬೈತಾರೆ. ಬೈದು, ಏನಮ್ಮ ಈ ಥರ ಕೈ ಇದಾಗಿದೆ ಅಲ್ಲ, ಹಾಂ ಕೆಂಪಗಾಗಿದ್ದ ಕೈನ ಸುಟ್ಟಾಕ್ಬಿಡ್ತೀಯಾ ಅಂತ ಹೇಳ್ತಾರೆ. ಅಂದು ಛೀ ಅಂತ ಹೇಳಿ ಅಜ್ಜಿ ಕಾವೇರಿನ ಕರ್ಕೊಂಡು ಹೋಗ್ತಾರೆ. ಶಶಿಯವರು ಕೂಡ ಇದು ಅತಿ ಆಯಿತು ಅಂತ ಹೇಳಿ ಹೋಗ್ತಾರೆ. ಅಂಬಿಕಾ ಅಲ್ಲೇ ಬಂದು ಮತ್ತೆ ಅಂಬಿಕಾ ಅವರು ಹೇಳೋಗ್ತಾರೆ, ಶಟ್ ಅಂತ ಹೇಳೋಗ್ತಾರೆ. ಇಲ್ಲಿ ರವಿ ಅವರು ನೇತ್ರ ಹತ್ರ ಬಂದು, ಇಲ್ಲ ಈಗಲೇ ಸತ್ಯ ಹೇಳೋಕ್ಕಾಗೋದಿಲ್ಲ, ನೀನು ನಾಳೆಗೂ ಹೇಳು, ಏನು ಹೇಳಬೇಡ ಅಂತ ರವಿ ಅವರು ನೇತ್ರ ಅವ್ರ ಹತ್ರ ಹೇಳ್ತಾರೆ. ನಾನು ನಿನ್ನ ನಂದು ನೀನು ಮತ್ತು ನನ್ನ ಮಗ ಇಬ್ಬರೇ ಪುಟ್ಟ ಪ್ರಪಂಚ ನಂದು, ನೀನು ಅರ್ಥ ಮಾಡ್ಕೋ ಅಂತ ರವಿ ಅವರು ಹೇಳ್ತಾರೆ ನೇತ್ರ ಹತ್ರ. ಹಾಂ ಆಯಿತು ಯಜಮಾನ್ರೇ ಅಂತ ನೇತ್ರ ಹೇಳ್ತಾರೆ, ನನಗೆ ಬಹಳ ಬ ಹೆದರಿಕೆ ಆಗಿ ಹೋಗಿತ್ತು ಅಂತ ಹೇಳ್ತಾರೆ. ಇಲ್ಲಿ ಕಾವೇರಿ ಅಳತಾ ಗೇಟ್ ಹಿಡ್ಕೊಂಡು ನಿಂತ್ಕೊಂಡಿರ್ತಾರೆ. ಅಜ್ಜಿ ಬರ್ತಾರೆ, ಕಾವೇರಿ ಅಂತ ಕರೀತಾರೆ. ಕಾವೇರಿ ಕಣ್ಣನ್ನು ಒರೆಸ್ಕೊಂಡು ಏನು ಅಜ್ಜಿ ಅಂತ ಹೇಳ್ತಾರೆ. ಯಾಕೆ ಬೇಜಾರಾಯ್ತಾ? ಇಲ್ಲ, ಅವಳು ಇರೋದೇ ಅವಳ ಸ್ವಭಾವನೇ ಹಾಗಲ್ಲ ಅಜ್ಜಿ ಅಂತ ಕಾವೇರಿಯವರು ಹೇಳ್ತಾರೆ. ನೀನು ಬಾಯಲ್ಲಿ ಸುಳ್ಳು ಹೇಳ್ತಾ ಇದ್ರು ಕಣ್ಣು ಸತ್ಯ ಹೇಳುತ್ತೆ ಅಂತ ಹೇಳ್ತಾರೆ. ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ, ನೋಡು ಅಗಸ್ತ್ಯ ಹಾಕಿರೋ ಮೆಹಂದಿ ಎಷ್ಟು ಕೆಂಪಾಗಿದೆ, ನಿನ್ನ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ಅಜ್ಜಿಯವರು ಹೇಳ್ತಾರೆ. ಇಲ್ಲಿ ಒಂದ್ಸರಿ ನಗುವಮ್ಮ ಅಂತ ಅಜ್ಜಿ ಹೇಳ್ತಾರೆ. ಆಗ ಅಜ್ಜಿ ಕಚ್ಗುಳಿ ಕೊಡ್ತಾರೆ ಕಾವೇರಿ ಅವರಿಗೆ. ಹಾಗೆ ಕಚ್ಗುಳಿ ಕೊಡ್ತಾ ಇದ್ದಾಗ ಅಲ್ಲಿ ಅಂಬಿಕಾ ಬರ್ತಾರೆ. ಏ ಅಂಬಿಕಾ ಬಾರೆ ಇಲ್ಲಿ ಅಂತ ಅಜ್ಜಿ ಕರೀತಾರೆ. ಕರೆದು ನೋಡ್ದ ಯಾವ ರೀತಿ ಆಯಿತು, ದೇವರೇ ಇದನ್ನು ಈ ರೀತಿ ಕಾವೇರಿ ಮತ್ತು ಅಗಸ್ತ್ಯನ ಒಂದು ಮಾಡಿದ್ದು, ನಿನಗೂ ಗೊತ್ತಿದ್ದು ಈ ಥರ ಮಾಡ್ತಾ ಇದೆಯಲ್ಲಿ, ಯಾಕೆ ಈ ಥರ ಮಾಡ್ತಾ ಇದೀಯ ಅಂತ ಅಜ್ಜಿ ಕೇಳ್ತಾರೆ. ಇವತ್ತಿಗೆ ಈ ಸಂಚಿಕೆ ಮುಗಿಯುತ್ತೆ.